ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಾಫಲದ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಈ ರಾಶಿಯವರಿಗೆ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಲಾಭದಾಯಕವಾಗಿರುವಂತಹದ್ದು ಚೆನ್ನಾಗಿದೆ. ಸರ್ಕಾರಿ ಕೆಲಸಗಳನ್ನು ಯಾರ್ಯಾರು ಮಾಡ್ತಾ ಇದ್ದೀರಿ ಅವರಿಗೆಲ್ಲರಿಗೂ ಒಳ್ಳೆ ಅನುಕೂಲವಾಗುವಂಥ ಕಾಲ ಫೆಬ್ರವರಿ ತಿಂಗಳು ನಿಮಗೆ. ನಿಮಗೆ ಈ ತಿಂಗಳಲ್ಲಿ ಶತ್ರುಗಳು ಸಹ ಸಹಾಯ ಮಾಡುವಂಥ ಯೋಗ ಅಂತೀವಿ ಅದನ್ನು. ಯಾರು ನಿಮ್ಮ ಕಂಡ್ರೆ ಆಗೋದಿಲ್ಲ, ಯಾರು ನಿಮ್ಮನ್ನು ವಿರುದ್ಧ ಇರ್ತಾರೆ ಅಂಥವರೆಲ್ಲರೂ ಸಹ ನಿಮಗೆ ಸಹಾಯ ಮಾಡ್ತಾರೆ ಈ ತಿಂಗಳಲ್ಲಿ. ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಈ ತಿಂಗಳಲ್ಲಿ ಏನಾಗ್ತದೆ ನಿಮಗೆ ಅಂದರೆ, ಮನೆ ಅಥವಾ ಉದ್ಯೋಗ ಸ್ಥಳದಲ್ಲಿ ಬದಲಾವಣೆ ಆಗುವಂಥ ಚಾನ್ಸಸ್ ಇದೆ. ಟ್ರಾನ್ಸ್ಫರ್ಗಳಾಗುವ ಚಾನ್ಸಸ್ ಚೆನ್ನಾಗಿರುತ್ತೆ. ನೀವು ಪ್ರಯತ್ನ ಮಾಡಿ ಮಾಡ್ಕೋಬೋದು. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟಗಳ ತೊಂದರೆಗಳಾಗುವಂತಹ ಚಾನ್ಸಸ್ ಇರ್ತದೆ. ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಿ. ಮೇಜರ್ ಯಾವುದಾಗುವ ಚಾನ್ಸಸ್ ಇಲ್ಲ. ಭೂಮಿ, ಮನೆ, ಆಸ್ತಿಯನ್ನು ಮಾಡುವಂತಹ ಯೋಗ ಚೆನ್ನಾಗಿದೆ. ಪ್ರಯತ್ನ ಮಾಡಿ ಈ ತಿಂಗಳಲ್ಲಿ ಆಸ್ತಿಗಳು ಗಳಿಸ್ಕೋಬೋದು. ವಿಶೇಷವಾದ ಅಧಿಕಾರವನ್ನು ಸಿಗುವಂಥ ಚಾನ್ಸಸ್ ಜಾಸ್ತಿ ನಿಮಗೆ ಈ ತಿಂಗಳಲ್ಲಿ. ಉದ್ಯೋಗ ಮಾಡುವಂಥ ವ್ಯಕ್ತಿಗಳಿಗೆ ಒಳ್ಳೊಳ್ಳೆ ವಿಶೇಷವಾಗಿ ಅಧಿಕಾರಗಳು ಪ್ರಾಪ್ತವಾಗ್ತದೆ ಈ ತಿಂಗಳಲ್ಲಿ. ಅದನ್ನು ಸದುಪಯೋಗಪಡಿಸ್ಕೋಬೇಕು ನೀವು. ಸ್ವಲ್ಪ ಪ್ರಯಾಣ ಮಾಡತಕ್ಕಂಥದ್ದು, ಪ್ರವಾಸ ಮಾಡುವಂಥವ್ರು ಭಾಳ ಎಚ್ಚರಿಕೆಯಿಂದ ಮಾಡಬೇಕು ನೀವು. ಯಾಕೆಂದರೆ ಪ್ರಯಾಣ ಕಾಲದಲ್ಲಿ ಸ್ವಲ್ಪ ನಿಮ್ಮ ಹಣ, ನಿಮ್ಮ ವಸ್ತುಗಳು ಸ್ವಲ್ಪ ಕಳುವಾಗುವಂಥ ಚಾನ್ಸಸ್ ಜಾಸ್ತಿ, ಕಳೆದೋಗ್ತದೆ, ಕೆಲವೆಲ್ಲ ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ಗಮನವನ್ನು ಕೊಟ್ಟು ನೋಡ್ಕೊಳ್ಳಿ. ಹೊಸ ಉದ್ಯೋಗ ಅಥವಾ ಹೊಸ ವ್ಯಾಪಾರಗಳಿಂದ ಒಳ್ಳೆ ಅಭಿವೃದ್ಧಿ ಆಗುವಂಥ ಚಾನ್ಸಸ್. ಕೆಲಸ ಚೇಂಜ್ ಮಾಡಿದ್ರೂ ಅನುಕೂಲ ಆಗ್ತದೆ. ಹೊಸ ಹೊಸ ವ್ಯಾಪಾರ ಮಾಡಬೇಕು ಅಂದ್ರೂ ಅದರಲ್ಲೂ ಸಹ ನಿಮಗೆ ಒಳ್ಳೆ ಅನುಕೂಲವಾಗುವಂಥ ಕಾಲ ಚೆನ್ನಾಗಿದೆ. ಕೆಲವು ವಿಚಾರದಲ್ಲಿ ಅಂದರೆ ಸ್ವಯಂಕೃತ ಅಪರಾಧ ಮಾಡ್ಕೊತೀರಿ, ನೀವೇ ನೀವೇ ತೊಂದರೆಗಳು ಮಾಡ್ಕೊಂಬಿಡ್ತೀರಿ. ಕೆಲವು ವಿಚಾರಗಳಲ್ಲಿ ಬಹಳ ಹುಷಾರಾಗಿರಬೇಕು. ಅದನ್ನು ಭಾಳ ಏಟ್ ಮಾಡ್ಕೊಂಬಿಡ್ತೀರಿ, ಮಾಡ್ಕೋಬೇಡಿ. ಈ ವರ್ಷ ವಿವಾಹದಿಂದ ಭಾಗ್ಯೋದಯವಾಗ್ತದೆ. ಮದುವೆ ಆದ ಮೇಲೆ ಅನುಕೂಲವಾಗುವಂಥ ಯೋಗ ನೋಡಿ ವಿಶೇಷ ಈ ತಿಂಗಳಲ್ಲಿ. ಸೊ ಮದುವೆ ಸೆಟ್ಲ್ ಆಗ್ತದೆ ಮತ್ತು ಮದುವೆಯಿಂದ ಭಾಗ್ಯೋದಯ, ವಿಶೇಷವಾಗಿ ಭಾಗ್ಯಗಳ ಸಂಪಾದನೆ ಆಗ್ತದೆ. ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಮನೆಯಲ್ಲಿ ಶಾಂತಿಯಿಂದ ನಡೆಸಿ. ಸ್ವಲ್ಪ ಮನುಷ್ಯ ಮಾತಾಡಬೇಕು, ಸ್ವಲ್ಪ ಶಾಂತಿಯತೆ ಇರಲಿ ಮಾತಾಡಬೇಕಾದ್ರೆ. ಕೆಲವು ಮಾಡಬೇಕಾದ್ರೆ ಕೆಲವು ಕೆಲಸ ಕಾರ್ಯಗಳನ್ನ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿರಿ ನೀವು. ಆ ಥರ ಬಿದ್ದು ಯಾವುದೇ ಕಾರಣಕ್ಕೂ ಮುಂದುವರಿಬೇಡಿ. ಅದಕ್ಕೆ ಆ ಥರ ಸ್ವಭಾವ ಸ್ವಲ್ಪ ಕಡಿಮೆ ಮಾಡಬೇಕು ಈ ಕನ್ಯಾ ರಾಶಿಯವರು. ವಿದ್ಯಾರ್ಥಿಗಳಿಗೆ ಏನಾಗಿದೆ, ಓದಿನಲ್ಲಿ ವಿಶೇಷವಾದ ಆಸಕ್ತಿ ಬರ್ತದೆ. ನಾನು ಹಾಗೆ ಓದಬೇಕು, ಹೀಗೆ ಇಂಥ ಡಿಗ್ರಿ ಅಂಥ ಡಿಗ್ರಿ ಮಾಡುವಂಥ ಆಸೆ ಬರ್ತದೆ. ಮಾಡಿ ಅದು ಪೂರ್ಣ ಆಗ್ತದೆ, ಯಾವ ತೊಂದರೆಯೂ ಬರೋದಿಲ್ಲ. ನಿಮ್ಮ ಸ್ವಂತ ಕೆಲಸ ಕಾರ್ಯಗಳು ಯಾವುದೇ ಕಾರಣಕ್ಕೂ ತೊಂದರೆ ಆಗೋದಿಲ್ಲ. ಬೇರೆಯವರ ಕೆಲಸದ ಬಗ್ಗೆ ಮಾತ್ರ ಯಾವುದೇ ಕಾರಣಕ್ಕೂ ಮುನ್ನುಗ್ಗಬೇಡಿ. ಮತ್ತು ಉದ್ಯೋಗ ಮಾಡ್ತೇವೆ ಬಡ್ತಿಗಳಾಗೋ ಚಾನ್ಸಸ್ಸು, ಪ್ರಮೋಷನ್ ಆಗ್ತದೆ, ಸೊ ಉಪಯೋಗಿಸ್ಕೊಳ್ಳಿ. ನಿಮಗೆ ಯಾರು ಯಾರೇನೇ ಎದುರಿಸಿದ್ರು ಎದುರುಕೊಳ್ಳೋಕೆ ಹೋಗಬೇಡಿ, ಭಯ ಬೀಳಬೇಡಿ. ಅವ್ರು ಹಾಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಅದು ಮಾಡ್ತೀನಿ, ಯಾವುದಕ್ಕೂ ಭಯ ಬೀಳಕೋಬೇಡಿ. ಯಾರು ಏನೇ ಮಾಡಿದ್ರೂ ನಿಮಗೆ ತೊಂದರೆ ಆಗುವಂಥ ಕಾಲ ಇಲ್ಲ. ಹಾಗಾಗಿ ಯಾವುದಕ್ಕೆ ಎದುರೇನು ಎದುರುಕೊಳ್ಳುವಂಥ ಅವಶ್ಯಕತೆ ನಿಮಗಿಲ್ಲ.
ಸ್ವಲ್ಪ ಕೋಪ ತಾಪನ ಕಡಿಮೆ ಮಾಡ್ಕೋಬೇಕು. ಸ್ಟ್ರೈಟಾಗಿ ಮಾತಾಡ್ತಕ್ಕಂಥದ್ದು, ಇದ್ದಕ್ಕಿದ್ದಂಗೆ ಕೋಪ ಮಾಡ್ಕೊಳ್ತಕ್ಕಂಥ ಸ್ವಲ್ಪ ಜಾಸ್ತಿ ಆಗಿರ್ತದೆ ನಿಮ್ಮ ಈ ನಡುವೆ. ಹಾಗಾಗಿ ಸ್ವಲ್ಪ ಕೋಪ ತಾಪನ ಕಡಿಮೆ ಮಾಡಿಕೊಂಡ್ರೆ ಭಾಳ ಅನುಕೂಲ. ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹವರು, ಪಬ್ಲಿಕ್ ಕೆಲಸ ಮಾಡುವಂಥವ್ರು ಭಾಳ ಎಚ್ಚರ ವಹಿಸಬೇಕು. ಯಾಕೆಂದರೆ ವಿಶೇಷವಾದ ಒಂದು ಗೌರವ ಪ್ರಾಪ್ತಿಯಾಗ್ತದೆ. ಅದು ಬಿಟ್ಟು ನೀವು ಸಣ್ಣ ಪುಟ್ಟ ಕೆಲಸಗಳಲ್ಲಿ ಎಂಟ್ರಿ ಆಗಬೇಡ್ರಿ. ಸಾರ್ವಜನಿಕ ಕೆಲಸಗಳಲ್ಲಿ ಬಹಳ ಗಮನ ಕೊಟ್ಟು ಕೆಲಸ ಮಾಡಿ, ಅದು ವಿಶೇಷವಾದ ಫಲವನ್ನು ನಿಮಗೆ ಕೊಡ್ತದೆ. ಈ ತಿಂಗಳಲ್ಲಿ ನೀವು ನಿಮ್ಮ ಅಭಿವೃದ್ಧಿಗೆ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ನೀವು ಸ್ವಲ್ಪ ನಿಮ್ಮ ಕುಲದೇವರನ್ನು ಹೆಚ್ಚಾಗಿ ಪೂಜೆ ಮಾಡಿ, ಕುಲದೇವರ ಹೆಸರನ್ನು ಜಪ ಮಾಡಿ, ಕುಲದೇವರ ದರ್ಶನವನ್ನು ಮಾಡ್ಕೊಂಬನ್ನಿ, ಭಾಳ ಅನುಕೂಲವಾಗ್ತದೆ. ನಮಸ್ಕಾರಗಳು.